ನಮ್ಮ leader, beloved leader Shri Priyakrishna ಅವರ ಶಾಸಕರದು ಬರ್ತ್ಡೇ ಇವತ್ತು. ಅವ್ರಿಗೆ ನಾನು ಆರ್ಥಿಕ ಹುಟ್ಟಿದ ಹಬ್ಬದ ಶುಭಾಶಯಗಳು ಹೇಳ್ತೀನಿ. I test ಇರಲಿ, ಬ್ಲಡ್ ಟೆಸ್ಟ್ ಇರಲಿ, ಶುಗರ್ ಟೆಸ್ಟ್ ಇರಲಿ, ಮತ್ತು ಅವ್ರಿಗೆ ಡೆಂಟಲ್ ಇದ್ದಿರಲಿ, ಅದೆಲ್ಲ ಇವತ್ತು ನಾವು ಒಂದು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಅವ್ರಿಗೆ ದೇವರು ನೂರು ವರ್ಷ ಆಯುಸ್ ಕೊಡಲಿ, ವಿತ್ ಹೆಲ್ತ್, ವೆಲ್ತ್, ಮತ್ತು ಇನ್ನೂ ಅವ್ರಿಗೆ ಸೋಷಿಯಲ್ ಆ್ಯಕ್ಟಿವಿಟೀಸಲ್ಲಿ, ಕಮ್ಯುನಿಟಿ ಸರ್ವೀಸಲ್ಲಿ ಇನ್ನೂ ಹೆಚ್ಚಾಗಿ ಮಾಡಲಿ ಅಂತ ಆ ಇಂಟೆನ್ಷಿಂದ ನಾವು ಒಳ್ಳೆ ಕೆಲಸ ಇವತ್ತು ಈ ಹೆಲ್ತ್ ಕ್ಯಾಂಪೆಲ್ಲ ಮಾಡಿದ್ದೀವಿ. ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಖುಷಿ ವಾತಾವರಣ ಮತ್ತು ಒಂದು ಒಳ್ಳೆಯ ದಿನ ಅಂತ ನಾನು ಹೇಳ್ತೀನಿ. ಯಾಕಂದರೆ ನಮ್ಮ ಹೆಚ್ಚಿ ಮೆಚ್ಚಿನಾದ ನಮ್ಮ leader, beloved leader Shri Priyakrishna ಅವರ ಶಾಸಕರದು ಬರ್ತ್ಡೇ ಇವತ್ತು. ಅವ್ರಿಗೆ ನಾನು ಆರ್ಥಿಕ ಹುಟ್ಟಿದ ಹಬ್ಬದ ಶುಭಾಶಯಗಳು ಹೇಳ್ತೀನಿ. ಮತ್ತು ಅವ್ರಿಗೆ ಆರೋಗ್ಯ, ಆಯಸ್ಸು ಮತ್ತು ಐಶ್ವರ್ಯ ಎಲ್ಲ ಕೊಟ್ಟು ದೇವರು ಅವ್ರಿಗೆ ಇನ್ನೂ ಮುಂದೆ ದೊಡ್ಡದಾಗಿ ಹೆಚ್ಚಾಗಿ ಕೆಲಸ ತೊಗೊಳ್ಳಿ ಅಂತ ನಾನು ದೇವ್ರ ಹತ್ರ ಬೇಡ್ಕೊತೀನಿ. ಮತ್ತು ಅವ್ರಿಗೆ, ಅವರು ನಮಗೆ inspiration, he is a big inspiration, he is a youth, ಭಾಳ ಕಮ್ಮಿ ಏಜು, ಆದರೆ ಆ್ಯಕ್ಟಿವಿಟೀಸು, ಅವ್ರದ್ದು ಒಂದು ವಿಷನ್ನು ಮತ್ತು ಅವ್ರ ಗೋಲ್ ಭಾಳ ದೊಡ್ಡದು. ಯಾಕಂದರೆ ನಾವು ನೋಡಿದ್ದೀವಲ್ಲ, priyakrishna ಸರು ಇವತ್ತಿನ ಹುಟ್ಟಿದಬ್ಬದಲ್ಲೇ ನೋಡಿ, ಇವತ್ತು ಎಷ್ಟೋ ಜನ ಹುಟ್ಟಿದಬ್ಬ ಅವರು ಕೇಕ್ ಕಟ್ ಮಾಡಿ ಅವರು ಅವರ ಹುಟ್ಟಿದಬ್ಬನ ಆಚರಿಸ್ತಾ ಇದ್ದಾರೆ. ಆದರೆ ನಮ್ಮ ಲೀಡ್ರು priyakrishna ಜಿ ಅವ್ರು ಏನು ಮಾಡಿದ್ದಾರೆ, ಇವತ್ತು ಪೆಹಲ್ಗಾಮಲ್ಲಿ ಏನು ಕಾಶ್ಮೀರಲ್ಲಿ ಒಂದು ಟೆರರ್ ಅಟ್ಯಾಕ್ ಆಗೈತೆ, ಆದರೂ ಅದನ್ನು ಒಂದು ಇದು ತೊಗೊಂಡಾಗಿ ಆ ನೋವನ್ನು ಅವರು ತೊಗೊಂಡು ಏನು ಮಾಡ್ತಾವ್ರಂದರೆ, ಇವತ್ತು ಅವ್ರು ಹುಟ್ಟಿದಬ್ಬನ ಸೆಲೆಬ್ರೇಷನ್ ಮಾಡ್ತಾಯಿಲ್ಲ. ಅವ್ರಿಗೆ ಎಷ್ಟೋ ಫಾಲೋವರ್ಸ್ ಮಾಡೋ ಫಾಲೋ ಮಾಡೋರು, ಮತ್ತು ಅವ್ರ ಅಭಿಮಾನಿಗಳು, ಮತ್ತು ಅವರು ಹಿಂದೆ ಎಷ್ಟು ಜನ ಫಾಲೋ ಮಾಡ್ತಾರೆ ಅವರೆಲ್ಲ ಇವತ್ತು ಏನಂದರೆ, ಒಂದು ಕಡೆ ಅವ್ರಿಗೆ ಸಾರ್ ಸಿಕ್ಕಿಲ್ಲ priyakrishna ಅವರು ಅಂತ ಒಂದು ಕಡೆ ಒಂದು ಇದು, ಆದರೆ ಇನ್ನೊಂದು ಕಡೆ ಅವರು ಒಂದು ಹೆಮ್ಮೆ ಒಂದು ಇದು ಮಾಡ್ತಿದ್ದಾರೆ. ಇಂಥ ಟೈಮಲ್ಲಿ ನಮ್ಮ ಲೀಡ್ರು ಒಳ್ಳೆ ಡಿಸಿಷನ್ ತೊಗೊಂಡು ನಮ್ಮ ಏನು ನಮ್ಮ ಕಾಶ್ಮೀರಲ್ಲಿ ಇದಾಗೈತೆ, ಅವ್ರಿಗೊಂದು ನೋವು ಏನಿದೈತೆ ಆ ನೋವನ್ನು ಇವರು ತೊಗೊಂಡು ನಮ್ಮ ಎಲ್ಲ ಫಾಲೋವರ್ಸ್ಗೆ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ನಾವು ಇಂಥ ಟೈಮಲ್ಲಿ ನಮ್ಮ ದೇಶದಲ್ಲಿ ಎಲ್ಲಾದರೂ ಏನಾದರೂ ಒಂಚೂರು ಇದಾದರೆ, ಅಂದರೆ ನಮ್ಮ ಕಾಲಿಗೆ ಬೆರಳಿಗೆ ಏಟು ಬಿದ್ದರೆ ಪೂರ್ತಿ ಬಾಡಿಗೆ ನೋವಾಗುತ್ತಲ್ವ, ಆ ಥರ ಇವರು ಅದೇ ಥರ ಅಲ್ಲಿ ಆಗಿರೋದು ಕಾಶ್ಮೀರಲ್ಲಿ ಇವ್ರು ಏನು ಮಾಡಿದ್ದಾರೆ, ಆ ನೋವನ್ನು ಇದು ಮಾಡ್ಕೊಂಡು ಇವತ್ತು ಅವರು ಬರ್ತಡೇನ ಆಚರಿಸಿಲ್ಲ. ಮತ್ತು ಅವ್ರ ಬಗ್ಗೆ ನಾವು ಹೇಳ್ಬೇಕಂದ್ರೆ, ಇವತ್ತು ಅವರು ಹುಟ್ಟಿದಬ್ಬದ ದಿವಸ ಅವರು ಕೇಕ್ ಕಟ್ ಮಾಡೋಕ್ಕಿರಲಿ ಮತ್ತು ಬೇರೆ ಇದರಲ್ಲಿ ಇವತ್ತು ಅವರು ಎನ್ಕರೇಜ್ ಮಾಡಿಲ್ಲ. ಆದರೂ ನಾವು ಇವತ್ತಿನ ದಿವಸದಲ್ಲಿ ನಾವು ಫ್ರೀ ಕ್ಯಾಂಪ್, ಹೆಲ್ತ್ ಕ್ಯಾಂಪ್ ಮಾಡಿದ್ದೀವಿ. ಇಲ್ಲಿ ನಾವು ಇವತ್ತು ನಮ್ಮ ಕ್ಯಾಂಪ್, ನಮ್ಮ ಹೆ ಫ್ರೀ ಹೆಲ್ಪ್ಲೈನ್ ಕ್ಲಿನಿಕಲ್ಲಿ ನಾವೇನು ಮಾಡಿದ್ದೀವಿ ಅಂದರೆ, ಅವ್ರಿಗೆ ಫ್ರೀ ಔಷಧಿ, ನಾವು ಯಾರ್ಯಾರು ಬರ್ತಾರೆ ಇವತ್ತು ಫ್ರೀ ಔಷಧಿ ಕೊಡ್ತಾಯಿದ್ದೀವಿ. ಮತ್ತು ಡಾಕ್ಟ್ರ್ ಫೀಸ್ ಇಲ್ಲ. ಮತ್ತು ಕೆಲವು ಟೆಸ್ಟ್ಗಳು around four to five thousand ಆಗೋಷ್ಟು ಟೆಸ್ಟ್ಗಳು ನಾವು ಬ್ಲಡ್ ಟೆಸ್ಟು ಮತ್ತು ಅವ್ರಿಗೆ ಶುಗರ್ ಟೆಸ್ಟು ಮತ್ತು ಕಣ್ಣಿನ ಪರಿಶ್ ಅಂದರೆ I test ಇರಲಿ, ಬ್ಲಡ್ ಟೆಸ್ಟ್ ಇರಲಿ, ಶುಗರ್ ಟೆಸ್ಟ್ ಇರಲಿ, ಮತ್ತು ಅವ್ರಿಗೆ ಡೆಂಟಲ್ ಇದಿರಲಿ, ಅದೆಲ್ಲ ಇವತ್ತು ನಾವು ಒಂದು ಇದು ಮಾಡಿದ್ದೀವಿ. ಕ್ಯಾಂಪನ್ನು ಹಾಕಿ ಅವ್ರ ಬರ್ತಡೇ ದಿವಸ ನಾವು ಏನು ಮಾಡ್ತಿದ್ದೀವಿ ಅಂದರೆ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ, ಅವ್ರಿಗೆ ದೇವರು ನೂರು ವರ್ಷ ಆಯುಸ್ ಕೊಡಲಿ ವಿತ್ ಹೆಲ್ತ್, ವೆಲ್ತ್, ಮತ್ತು ಇನ್ನೂ ಅವ್ರಿಗೆ ಸೋಷಿಯಲ್ ಆ್ಯಕ್ಟಿವಿಟೀಸಲ್ಲಿ, ಕಮ್ಯುನಿಟಿ ಸರ್ವೀಸಲ್ಲಿ ಇನ್ನೂ ಹೆಚ್ಚಾಗಿ ಮಾಡಲಿ ಅಂತ ಆ ಇಂಟೆನ್ಷಿಂದ ನಾವು ಒಳ್ಳೆ ಕೆಲಸ ಇವತ್ತು ಈ ಹೆಲ್ತ್ ಕ್ಯಾಂಪೆಲ್ಲ ಮಾಡಿದ್ದೀವಿ. ಮತ್ತು ನಾನು ನಮ್ಮ ಲೀಡ್ರ್ ಬಗ್ಗೆ, ನಮ್ಮ ಪ್ರಿಯಾ ಕೃಷ್ಣಾಜಿ ಅವ್ರ ಬಗ್ಗೆ ನಾನು ಏನು ಹೇಳ್ತೀನಿ ಅಂದರೆ, he is down to earth. ಯಾವತ್ತೂ ಅಷ್ಟೇ ಅವರು ನಾನು ಒಂದು ಶಾಸಕ, ನಾನು ಒಬ್ಬ ಲೀಡ್ರು, ನನ್ನ ಹತ್ರ ನಾನು ಅಂತ ಯಾವತ್ತೂ ಇದು ಮಾಡ್ಕೊಂಡಿಲ್ಲ. ಹೆಂಗೆ ಅವ್ರ ತಂದೆ ಶ್ರೀ ಎಂ ಕೃಷ್ಣಪ್ಪಾಜಿ ಡೌನ್ ಟು ಅರ್ತು, ಅದೇ ಥರ ಅವರು ಫಾಲೋ ಮಾಡ್ಕೊಂಡು ನಮ್ಮ priya krishna ಅವರು ಅದೇ ಥರ ನೋಡಿ. ಲಾಸ್ಟ್ ಟೈಮ್ ನಾನು ಒಂದ್ಸಲಿ ಅವ್ರಿಗೆ ಇನ್ವಿಟೇಷನ್ ಕೊಡೋಕ್ಕೆ ಹೋಗಿದ್ದೆ. ಸರ್, ನಾನು ಇನ್ವಿಟೇಷನ್ ಕೊಡಬೇಕು, ನಮ್ಮ ಸ್ಕೂಲ್ ಫಂಕ್ಷನ್ ಐತೆ ಅಂತ. ಸಡನ್ನಾಗಿ ಅವ್ರು ಏನು ಮಾಡಿದ್ರು, ಹೌದಾ ಫಂಕ್ಷನ್ ಏನು ಪ್ರಿಪ್ರೇಷನ್, ಕಾರಲ್ಲಿ ಕುಣ್ಸ್ಕೊಂಬಿಟ್ಟು ಅದೇ ಥರ ಸೀದಾ ನನಗೆ ಅವ್ರದ್ದೇ ಕಾರಲ್ಲಿ ಸೀದಾ ನಮ್ಮ ಸ್ಕೂಲ್ ಕರ್ಕೊಂಬಂದರು. ಸ್ಕೂಲಲ್ಲಿ ಕರ್ಕೊಂಬಂದು ನನ್ನ ಜನ ಜೊತೆಯಲ್ಲಿ ನನ್ನ ಆಫೀಸಲ್ಲಿ ಕೂತ್ಕೊಂಡು, ಇಷ್ಟು ಒಂದು ಶಾಸಕ ಬ್ಯುಸಿ ಇದ್ರೂ ಆದರೂ ಅವರು ಅವ್ರ ಟೈಮನ್ನು ಮಾಡಿ ಒಂದು ಎಜುಕೇಷನ್ ಬಗ್ಗೆ ಏನು ಆ್ಯಕ್ಟಿವಿಟಿ ಅಂತ ಇನ್ವಾಲ್ವ್ ಆಗಿ ಅವರು ನಮ್ಮ ಸ್ಕೂಲ್ ಬಂದು ಯಾವ ತಕ್ಷಣ ಬಂದು ಸ್ಕೂಲಲ್ಲೇ ಕೂತ್ಕೊಂಡು, ಇನ್ನೂ ಪ್ರೋಗ್ರಾಮ್ಗೆ ಮೂರು ದಿವಸ ಐತೆ, ಮೂರು ದಿವಸ ಮುಂಚೆ ಬಂದು ಅವ್ರು ನಮ್ಮ ಜೊತೆ ಏನೇನು ಡೆವಲಪ್ಮೆಂಟ್ ಮಾಡ್ತಾಯಿದ್ದೀರಾ, ಏನೇನು ಎಜುಕೇಷನಲ್ಲಿ ನೀವು ಕೆಲಸ ಮಾಡ್ತಿದ್ದೀರಾ ಅಂತ ನಮಗೊಂದು ನಮ್ಮ ಜೊತೆ ಕೂತ್ಕೊಂಡು ಎಜುಕೇಷನಲ್ಲಿ ನಾವು ಇನ್ನೂ ಹೆಚ್ಚಾಗಿ ನಾವು ನೀವೇನೇನು ಮಾಡ್ಬೋದು ಅಂತ ನಮಗೊಂದು ಐಡಿಯಾಸ್ ಎಲ್ಲ ಕೊಟ್ಟರು. ನಮ್ಗೆ ಭಾಳ ಖುಷಿ ಆಯಿತು. ಯಾಕಂದರೆ ಈ ಯಂಗ್ ಯೂತ್ಸ್ ಇದ್ದರೆ ಇದೇ ಏನಂದರೆ, ಇವತ್ತು ನಮ್ಮ ದೇಶ, ನಮ್ಮ ನೇಷನ್ನ ಚೇಂಜಸ್ ತರಬೇಕು ಅಂದರೆ ಯೂತ್ಸ್ ಎಂಪವರ್ಮೆಂಟ್ ಇರಬೇಕು, ಯೂತ್ಸ್ ಪವರ್ ಇರಬೇಕು. ಆ ಥರ ನಮ್ಮ ಶಾಸಕರು ಶ್ರೀ ಪ್ರಿಯಾ ಕೃಷ್ಣಜಿ ಹತ್ರ ಆ ಟ್ಯಾಲೆಂಟ್ ಐತೆ. ಆಮೇಲೆ ಅವ್ರು ಕೂತ್ಕೊಂಡು ಎಜುಕೇಷನ್ ಬಗ್ಗೆ ಭಾಳ ಈ ಥರ ಪ್ಲ್ಯಾನಿಂಗ್ ಮಾಡೋಣ, ಆ ಥರ ಮಾಡಿ ಅಂತ ಒಂದು ನನಗೆ ಎಷ್ಟೋ ಒಂದು ಒಪಿನಿಯನ್ ಸಜೆಷನ್ಸ್ ಕೊಟ್ಟರು. Thank you for that Priya Krishnaji, ಭಾಳ thank you. ಮತ್ತು ಅವರು ಇದು ಬರೀ ಶಾಸಕರಲ್ಲ, ಅವರು ಶಾಸಕರ ಜೊತೆ ಒಂದು ಒಳ್ಳೆಯ ಮನುಷ್ಯರು ಮತ್ತು ಒಂದು ಸೋಷಿಯಲ್ ಸರ್ವಿಸ್ ಕೊಡೋ ಒಂದು ಇದು ಅಂತ ಅವರು ಸರ್ವಿಸ್ ಕೊಡ್ತಾರೆ ಎಷ್ಟೋ ಜನಗೆ. ನಾನು ನಾನೊಂದು ಇನ್ಸ್ಟಿಟ್ಯೂಷನ್ ನಡೆಸ್ತಾ ಇದ್ದೀನಿ, I am a witness to that. ಅವರು ಎಷ್ಟೋ ಸಾವಿರ ಜನ ಮಕ್ಕಳಿಗೆ, ಸಾವಿರ ಅಷ್ಟು ಮಕ್ಕಳಿಗೆ ಅವ್ರೇನು ಮಾಡ್ತಾವ್ರೆ, ಅವರು ಸ್ಕಾಲರ್ಶಿಪ್ಪನ್ನ ಕೊಡ್ತಾರೆ. ಎವ್ರಿ ಇಯರ್ ಇಷ್ಟು ಜನಗೆ ಅಂತ ಒಂದು ಅವರು ಸ್ಕಾಲರ್ಶಿಪ್ ಕೊಡ್ತಾರೆ. ಅವರು ಎಷ್ಟೋ ಮಕ್ಕಳಿಗೆ ಎಜುಕೇಷನಲ್ಲಿ ಸ್ಕಾಲರ್ಶಿಪ್ ಕೊಟ್ಟು ಸಪೋರ್ಟ್ ಮಾಡ್ತಾಯಿದ್ದಾರೆ. ಮತ್ತು ಎಷ್ಟೋ ಜನಗೆ M B B S seat ಸಿಕ್ಕೈತೆ, ಅವ್ರ ಹತ್ರ ಒಂದು ಆ ಸೀಟ್ನ ತೊಗೊಳಕ್ಕೆ ಅವ್ರ ಹತ್ರ ಅಷ್ಟು ದುಡ್ಡಿಂದ ಇದ್ದಿಲ್ಲ, ಆದರೂ ನಮ್ಮ ಶಾಸಕರು ಶ್ರೀ ಪ್ರಿಯಾ ಕೃಷ್ಣಜಿ ಅವರು ಅವ್ರನ್ನ ಸಪೋರ್ಟ್ ಮಾಡ್ತಾರೆ. ಅವರು ನಮ್ಗೆ ಗೊತ್ತೇ ಇಲ್ಲ ಎಷ್ಟು ಜನ ಏನು ಸಪೋರ್ಟ್ ಮಾಡ್ತಿದ್ದಾರಂತ, ಆ ಥರ ಒಂದು ವ್ಯಕ್ತಿಯವರು. ಮತ್ತು ನಾವು ಇಂಥ ವ್ಯಕ್ತಿಗೆ ನಾವು ಏನು ಹೇಳ್ತೀವಂದರೆ, ಇವತ್ತು ಶಾಸಕರು ಆಗಿದ್ದಾರೆ ಅವರು, as A M L A ಆಗಿದ್ದಾರೆ. ನಮ್ಮ ಇಂಟೆನ್ಷನ್ನು, ನಮ್ಮ ಎಲ್ಲ ನಾವೆಲ್ಲ ನಾವೆಲ್ಲ ಆ್ಯಸ್ ಎ ಫಾಲೋವರ್ಸು ಮತ್ತು ಅವ್ರ ಅಭಿಮಾನಿ ಮತ್ತು ಅವ್ರಿಗೆ ಅವರಿಂದ ಇನ್ಸ್ಪಿರೇಷನ್ ಇಟ್ಕೊಂಡು ನಾವೇನು ದೇವ್ರ ಹತ್ರ ಬೇಡ್ತೀವಿ ಅಂದರೆ, ಇವತ್ತಿನ ಹುಟ್ಟಿದ ಹಬ್ಬದ ದಿವಸ ದೇವ್ರ ಹತ್ರ ಏನು ಬೇಡ್ತೀವಿ ಅಂದರೆ, ಅವ್ರಿಗೆ ಶಾಸಕರಿಂದ ಒಂದು ಮಿನಿಸ್ಟ್ರ್ ಆಗಬೇಕು ಅಂತ ಒಂದು ನಮ್ಮ ಆಸೆ. ಖಂಡಿತ ಅವ್ರು ಮಿನಿಸ್ಟ್ರ್ ಆಗ್ತಾರೆ, ಯಾಕಂದರೆ ಆ ಟ್ಯಾಲೆಂಟ್ ಅವ್ರ ಹತ್ರ ಐತೆ. ಅವ್ರು ಹೆಂಗಂದರೆ ಪ್ರತಿ ಇದಂತ ರೀಸೆಂಟಾಗಿ ನಾವು ಅವ್ರ ಜೊತೆ ನಾವು ನಾವು ಎವ್ರಿ ಡೇ ಅವ್ರ ಜೊತೆ ಇರ್ತೀವಿ. ನಾವೇನು ನೋಡ್ತೀವಿ ಅಂದರೆ ಡೆವಲಪ್ಮೆಂಟಿಂದ ಕೆಲಸ ಮಾಡ್ತವ್ರೆ. ರೋಡ್ಗಳಾಗೈತೆ ಇಲ್ವಾ, ಇವಾಗ ಇಂಥ ಟೈಮಲ್ಲಿ ಬೇಸಿಗೆ ಕಾಲದಲ್ಲಿ ಬೋರ್ಗಳು ಬೋರ್ವೆಲ್ಗಳೈತಾ ಇಲ್ವಾ ನೋಡ್ತಾರೆ. ಮತ್ತು ಏನು ಸ್ಯಾನಿಟ್ರಿ ಸಿಸ್ಟಮ್ ಇರಲಿ, ಮತ್ತು ಇದು ಎಷ್ಟೋ ನಮ್ಮದು ಎಸ್ಪೆಷಲಿ ಡೆವಲಪ್ಮೆಂಟಿಂದೆ, ಆ ಏರಿಯಾ ಡೆವಲಪ್ಮೆಂಟಿಂದೆ ಈ ವಾರ್ಡ್ನ ಹೆಂಗೆ ಇಂಪ್ರೂವ್ ಮಾಡಬೇಕು, ಈ ಕಾನ್ಸ್ಟಿಟ್ಯೂನ್ಸಿನ ಹೆಂಗೆ ಇಂಪ್ರೂವ್ ಮಾಡಬೇಕು, ಮತ್ತು ಲೀಡರ್ಸ್ಗೆ ಹೆಂಗೆ ನಾವು ತೊಗೊಂಡೋಗ್ಬೇಕು, ಲೀಡರ್ಸ್ ಹತ್ರ ಏನು ಕೆಲಸ ತೊಗೊಳ್ಬೇಕು, ಮತ್ತು ಏನು ಇದು ಮಾಡಬೇಕಂತ ಒಂದು as a team Priya Krishnaji ಅವ್ರ ಟೀಮ್ ಅಂತ ಒಂದು ಹೆಸರು ಕೊಟ್ಟು ಅವರು ತೊಗೊಂಡೋಗ್ತಾ ಇದ್ದಾರೆ. ಸೊ ಅವರು ಮಿನಿಸ್ಟ್ರಾಗಿ ನಮಗೆಲ್ಲ ಇನ್ನೂ ದೊಡ್ಡದಾಗಿ ಕರ್ನಾಟಕದಲ್ಲೇ ಅಲ್ಲ, ಇಡೀ ರಾಜ್ಯದಲ್ಲಿ ಅಲ್ಲ, ಇಡೀ ನಮ್ಮ ಕರ ಆಲ್ಮೋಸ್ಟ್ ನಮ್ಮ ಇಂಡಿಯಾದಲ್ಲಿ ಅವ್ರ ಹೆಸರು ಆಗಬೇಕು, ಯಾರು priyakrishna ಅವರು ಅಂತ ಗೊತ್ತಾಗಬೇಕು. ಇದೇ ನಮ್ಮ ಆಸೆ ಸರ್. Thank you.